ನಮಸ್ಕಾರ ಕರ್ನಾಟಕ ಬಾಯ್ಸ್, ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಮಸ್ತ್. ಇವತ್ತೇನೈತಿಲ್ಲ, M ten plus A C eighty combination, god level combination ಆಗೈತಿ. ವಿಡಿಯೋ ನೋಡ್ರಿ, ನಿಮ್ಗ ಗೊತ್ತಾಗತಿ. ಹಾ, ಲಾಸ್ಟ್ ವರೆಗೂ ನೋಡ್ರಿ, ಯಾಕಂದ್ರ ಲಾಸ್ಟಿಗೆ ಭಾರಿ ಚಲೋ ಫೈಟ್ ಆಗೈತಿ. Without a time waste, let's begin the game. ಬರ್ರಿ ಗೈಸ್, ಇಲ್ಲಿ ಲ್ಯಾಂಡ್ ಆಗ್ತಾ ಇವ್ರು ಅವ್ರದ್ದು ಹೊಡೆದ ಬಿಟ್ರ ಲ್ಯಾಂಡ್ ಆಗು ಪುರ್ಸೋದಿಲ್ಲಾರ ಸಾಯ್ತಾರ. ನಮ್ ದೋಸ್ತನ ಒಬ್ಬನ್ ಡೌನ್ ಮಾಡ್ಯಾನ ಅಲ್ಲ. ಅಯ್ಯೋಪ್ಪ ಡಿಮಿಟ್ರಿ ಮಾಮ, ಬನ್ನಿ ಬನ್ನಿ ಬನ್ನಿ. ಡಿಮಿಟ್ರಿ ಪಮಿಟ್ರಿ ಹಾಕೊಂತ ಎಲ್ಲ ಹಾಕೊಂತ ರಿವಾ ಹಾಕೊಂತ ಸಾಯ್ ಚಿಪ್ಪಾಡ್ ಸೊಳೆ ಮಗನ. ನಿಂದೆ ನೀನಲ್ಲ ಡಿಮಿಟ್ರಿ ಓನರ್ ಸಾಯ್ ನಿಮ್ಮ ಅವನು ಹೆಂಡತಿ ಒಬ್ಬೇಕ ಗಂಡ ಸತ್ತ ಬಿಟ್ಟ. ಮೋಹಿತ್ ನಮ್ ಕಡೆ ಡೈರೆಕ್ಟ್.
ಸೀದಾ ಡೈರೆಕ್ಟ್ ಗಜಮಾನೆ.
ಸೊ ಬರ್ರಿ ಗೈಸ್, ಇಲ್ಲಿ ಇಬ್ಬರ ಬಂದಿದ್ರ, ಆ ಇಬ್ಬರಿಗಿನ್ನೂ ಗಜ್ ಗಜ್ ಮಾಡಿ ಮನಿಗ್ ಕಳ್ಸಾಗೈತಿ. ಇಲ್ಲಿಂದ ಸೀದಾ ನೆಕ್ಸ್ಟ್ ಎನಿಮಿ ಕಡೆ ಹೋಗುನ್ ಬರ್ರಿ.
ಅಯ್ಯೋ ಶಡಿ, ಜಲ್ದಿ ಹೋಗ್ಲಿ. ಅಲ್ಲಿ ಆ ಮನ್ಯಾಗ ಅದಾರ ನೋಡು, ಹೊಡಿ ಹೋಗೋವನು ನಮ್ಮನ್ನ ಹೊಡಿತಾನೋ ದೇವ್ರ. ಅವ್ನು ನಿಮಗ್ ಕಿಲ್ ಬೇಕಂತ ಹೇಳಿ ನಾವು ಬಿಟ್ಕೊಡುದ ಇಲ್ಲಿ ನೀವು ಹೊಡ್ಯಾರಲ್ಲ ಬಿಡಾರಲ್ಲ.
ಯಾ ಮನ್ಯಾಗ ಅದಾನು ನಿನ್ನ ಅವ್ನ ಅದ್ದಾರ ಹೇಳ ಕೆಸ್ಬಾ ಸೊಳಿ ಮಗನ ಹೊರಸು. ಅಯ್ಯೋ ಇಲ್ಲಿದಾನ ಅಲ್ಲಿ ಈ ಡಬಲ್ ಡೋರ್ನೇ ಅದಾನ ಅಂತ ಹೇಳಕ್ ಏನಾಗೈತಿ? ಚಲ್ ಭೋಸಡಿಕೆ ಬಾಬಾ, ನೀನಂತ ಬಾಬಾ ಕುಂತ ಮತ್ತ ತಂಬಾಕಿಲ್ಲಾರಾಗ ಹಂಗಡ ಬಡದ್ ಬಾಯ್ ಹಾಕೊಂಡಾರದೇವ್ ನಾವು, ನಮ್ಮ ಮುಂದ್ ನಡೀದಿಲ್ಲ ಏನ? ಬರ್ರಿ ಗೈಸ, ಇಲ್ಲೇ ಹಂಟ್ ಹಾಕೊಂಡ ಮುಕ್ಳಾಗ ದಂಟ ಹಾಕಕ್ ಹೋಗುನಂತ.
ಅಯ್ಯೋ ಶಡೆ, ಬಾರ್ಲಿ ಇಲ್ಲಿ, ಥರ್ಡ್ ಪಟಿ ಮಾಡಕತ್ತಾರ. ಬಡ ಬಡ ಬಾ, ಕಿಲ್ ಬೇಕ ಬೇಡ ನಿನಗ?
ಏನ್ ಚಿಪ್ಪಾರ್ ಸೊಳ್ಳೆ ಮಕ್ಳು ಕೂಡ್ರಿಪ್ಪ, ನೀವೇ ಎಲ್ಲಾರು ಹೊಡಿತೀರಿ, ಮತ್ ಕಿಲಿ ಬೇಕೋ ಬೇಡ ಅಂತ ಕೇಳ್ತೀರಿ. ಆ ನಿಮ್ಮಿಂದ ಏನ್ ಹಚ್ಚಿ ಹೊಡ್ರ ಸುದ್ದ ಹೊಕ್ಕಿರಿ ನೀವು ಅದ್ನಾರ ಹೇಳ. ಅಲ್ರಿ, ಇಲ್ಲಿ ಬರಾರಿಬ್ಬರು ಬಂದಾರ, ಮತ್ತ ನನಗ ಬಾ ಅಂದ್ರ ಭೀಮಾ ಶಕ್ತಿಯಿಂದ ಇಲ್ಲಿ ಮಟ್ಟ ಬನ್ನಿ. ಅವ್ರ ಇಬ್ಬರನ್ನ ಹೊಡ್ಕೊಂಡ್ ವೇಟ್ ವೇಟ್ ಕೂಲ್ ಕೂಲ್ ಬಂದಿದ್ದಕ್ ಸಾರ್ಥಕ ಆಗ ಬೇಕಾ ತೂಗು ಬೆತ್ತರನ್ ಕಡತ್ ಎ ಸಿ ಎಟ್ಟಿ ಕಡತ್ ಬಿದ್ರು. ಇಸ್ಕಿ ಮಾಕ ಮೂರ್ ಮಂದಿ ಅದಾರು, ಮೂರ್ ಮಂದಿ ಅದಾರು. ನಿನ್ನ ಅವನು ಒಂದ ಒಂದ್ ಬುಲೆಟ್ ಉಳಿಸಿದ್ವ ಶಿವ ಎನ್ಮ ಜೈ ಶ್ರೀರಾಮ್. ನಡಿ ಮನಿ ಕೇಳ್ಸಿ ಚಿಪ್ಪಾಡೆ ನಡಿ ನಿನ್ನ ಅವ್ನು. Get one buy one free ರೀ, ಗೆಟ್ ಒನ್ ಟೂ ಫ್ರೀ. ನಶೀಬ್ ಹಿಂಗಿರ್ಬೇಕಿದ್ರ ಅವ್ನ ಅವನ್ ಲಾಸ್ಟ್ ಒಬ್ಬ ಎನಿಮಿ ಗೈಸ್, ಅವಂಗ ಹಂಟ್ ಹಾಕಿ ಮುಖ ದಂಟ್ ಹಾಕ್ಲಿ ಅಂದ್ರ ನನ್ನ ಹೆಸರ ಅಲ್ ಬರ್ರಿ guys.
A few moments later.
Guys, ಇಲ್ಲಿ ಹಿಟ್ ಲಿಸ್ಟ್ ಹಾಕುವ ಅವ- ಅವಶ್ಯಕತೆನೇ ಬೀಳಿಲ್ರಿ, ಯಾಕಂದ್ರೆ ಇಲ್ಲೇ ಡಬಲ್ ಡೋರ್ನ್ಯಾಗ ಕುಂತಾನ ಬಡ್ಡಿ ಮಗ, ಬಾಳ ಕಾಡಕತ್ತಾನ್ರಿ ಅವ್ನ. ಅವನ ಚಿಪ್ಪಾರ್ ಸುಮ್ಮನೆ ಚಲ್ ಬೋಸ್ಡಿಕೆ ಪುಷ್ಪ ನೀನ್ ಅವನ್ ಬಗ್ಗಿಸ್ಕಾಸ್ ಡೈರೆಕ್ಟ್ ಗಜ್ಮನ ಬದ್ನಿ ಕೂಟ. ಅದಕ್ ಸ್ವಲ್ಪ ಮುಂದ ಕೊಬ್ಬರಿ ಎಣ್ಣೆ ಹೆಚ್ಚಿ ಹಂಗ್ ಗಜ್ಮ ಹಾಕಿ ತುರ್ಕಿದ್ರ ಹೊರಗ್ ಹನ್ನೆರಡು ಆಗ್ಬೇಕು ಅನ್ನಿನಿಂದ.
ಲೇ ಶಡೆ, ಆ ಮನೇಲಿ ಇದ ನೋಡು ನಿಮ್, ಬೇಗ ಹೋಗು ಶಡೆ ನನ್ ಮಗನೇ, ಮತ್ತೆ ಅವ್ನ್ ಮೆಡಿಕೇಟ್ ಹಾಕೊಂಡ್ ನೋಡಕ್ಕ ನೋಡು.
ಅಯ್ಯೋ ತಗಡೆ, ನಿಮ್ಮವ್ರು ನಿಮ್ಗೆ ಹೇಳ್ಕೊಡ್ಲೆ ಏನ್ ಆ ಮನಿ ಹೆಸರೇನು ಈ ಮನಿ ಹೆಸರೇನು ಅಂತ ಹೇಳಿ ತಲಿ ಕೆಡ್ಸ್ಕೊಂತಹ ಬಡ್ಡಿ ಮಗ ಮೆಡ್ಕಿಟ್ ಹಾಕೊಳತ್ಯ ಹಾಕೋತಮ್ಮ. ಮೆಡ್ಕಿಟ್ ಹಾಕೊಳಕ್ ಲಾಯಕ ಬಿಡುದಿಲ್ಲ ನೀನು. ಇಸ್ಕಿ ಮಾಕ ಯಾಗಡ್ಲೆ ಹೊಡೆದ್ರಿ ಇವ ಪೂರ್ತಿ ಹರಿದು ಹನ್ನೆರಡು ಮಾಡಿದ. ನನ್ ನಂದ್ ಹೆಲ್ತ್ ಸತ್ತ ಹೋಗಿತ್ತವ ನೋಡಿ ಇಸ್ಕಿ ಮಾಕ. ಸೊ ಗೈಸ್, ಇಲ್ಲಿ ನೋಡ್ತಾ ನೋಡ್ತಾ ಎಂಟು ಕಿಲಿಗೈತಿ. ಇಲ್ಲಿಂದ ಸಿದ್ಧ ನೆಕ್ಸ್ಟ್ ಎನಿಮಿ ಕಡೆ ಹೋಗ್ಬರ್ರಿ.
A few inches later.
I ನಿಮ್ಮ ಅವ್ನು ನಿಲ್ಲು ಇಲ್ಲಿ ಮ್ಯಾರಥಾನ್ದಾಗ ಅದು ಇಷ್ಟು ಓಡಿದ್ದೆ ಅಂದ್ರೆ ಫಸ್ಟ್ ಪ್ರೈಸ್ ನಿನ್ಗೋಯ್ತು ಅಲ್ರಿ. ಇವ್ನು ಅವನು ಅಲ್ಲಿಂದ ಇಲ್ಲಿ ಮಟ್ಟ ಓಡ್ಸೊಂಬಂದು ಎಷ್ಟರ ಎಷ್ಟರ ಲಜ್ ಗೆಡ್ ನಿಂತಿದ್ದೆ ಅಂತ್ರಿ. ನಿಮ್ಮ ಅವ್ನಿ ಡಬಲ್ ಬೇರ್ಲೆ ಸಾಯೋಂಗ್ ಕಾಣದಲ್ ತಮ್ಮ ಏನ? ಅಯ್ಯೋ ಎಷ್ಟು ತಿಂತಿ ನಿನ್ನ ಅವ್ನು ಡಬಲ್ ಬೇರ್ಲೆ ಸಾಯಿಲ್ಲ, ಎ ಸಿ ಡಿಲೆ ಬಡ್ದ್ಕೊಳ್ತಾನೆ ನಿನ್ನ ಅವ್ನು ಜೋಕರ ಕರಿಣ ಮೋಯ ಮೋಯನ ಆತ್ ನೋಡ್ ನೀನ್ ಕೂಡ ಸ್ವಯಂ. ಅಲ್ರಿ, ಅವ ಶಾರ್ಟ್ ಗನ್ಲೆ ಸಾಯೋದು ಅವ್ನ ಹಣೆ ಬರ್ದಾಗ ಇಲ್ಲ ಅಂದ್ರೆ ದೇವ್ರ ಏನ್ ಮಾಡ್ಬೇಕು ಹೇಳ್ರಿ? ಎ ಸಿ ಎಟಿಲಿ ಹರಿದ್ ಹನ್ಯಾಯ ಮಾಡ್ಬಿಡ್ಬೇಕು ಅವ್ರದ್ದು. ಬರಿ ಗೈಸ, ಇಲ್ಲಿ ಬಡ ಬಡ ಹಂಟ್ ಹಾಕಿ ಮುಖದಾಗ ದಂಡ ಹಾಕ ಹೋಗೋಣ ಅನ್ಸಿದ್ದ.
ನಿಮ್ಮ ಅಮ್ಮನ ಪಿಂಡ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಗೈಸ್, ನಾನು ಹೊಡಿಬೇಕಂತೇಳಿ ಲ್ಯಾಂಬೂರ್ಗಿನಿ ಕುತ್ಕೊಂಡ್ ಬರತ್ತಾರ. ಏ ಲ್ಯಾಂಬೂರ್ಗಿನಿ ಅವ್ನ ಅಲ್ಲಿ ನೋಡಲಿ, ಪಾಪ ನಿನ್ ದೋಸ್ತ್ ಹಿಂದ್ ನಿಂತ್ರ ಓಡ್ಕೊಂತ ಬರತ್ತಾನ ನಾನು ಹೊಡಿಬೇಕಂತೇಳಿ. ಅವನು ಲ್ಯಾಂಬೂರ್ಗಿನಿ ಡಿಕ್ಕಿ ಹಾಕೊಂಬರ್ರಿ. ಬಾ ಬಾ ಬಾ. ಅಲ್ಲ, ಲ್ಯಾಂಬೂರ್ಗಿನಿ ಡಿಕ್ಕಿದ ಹರಿದು ಹನ್ನೆರಡು ಆಗೈತಿ. ಇದು ಎಲ್ಲಿ ಕುಂಚ್ಕೊಂಡ್ ಬರ್ತಾನವ? ಇಲ್ಲಿ ನೋಡಿಲ್, ಯಾ ಲ್ಯಾಂಬೂರ್ಗಿನ್ಯಾಗ ಹತ್ತು ಬರ್ದ್ಬಿಟ್ಟು ಏನ್ ಸಿಂಗಾರ ಐತಿಲ್ಲ ಇಲ್ಲಿ. ಯಾನ್ ಸೊಳೆ ಗಂಡ ಸಾಯ್ ನೀನ್ ಅವ್ನ ಪಾತ್ರ ಸೊಳೆ ಗಂಡ ರೌಡಿ ನೀನ್ ಅವ್ನ್ ಗೌಂಡಿಯಾಗ ಕರ್ಕೊಂಡೋಗಿ ಸಿಮೆಂಟ್ ಆಗಿ ಡೈರೆಕ್ಟ್ ಗಜ್ಜು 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 ಸಪಾನ ಬರ್ದಲ್ ನೋಡ ಇವತ್ತು.
ಸೀದಾ ಡೈರೆಕ್ಟ್ ಗಜಮಾನೆ.
ಇಲ್ಲಿ ನೋಡ್ದು ಬದಮಾಸ್ ಬಾಡೆ, ಇಲ್ಲಿ ಮನಿ ಮ್ಯಾಗ ಕುಂತ್ಕೊಂಡು ಆರಾಮ್ ಸರಿ ಅಲ್ಲಿ ನಮ್ ದೋಸ್ತರನ್ನ ಹೆಂಗಾಕತ್ತಾನ. ಹಿಂದ್ ಬಂದ್ ಕಾಸು ಎಮ್ ಟೆನ್ಲೆ ದಡ್ಡ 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 ಅಂತೇಳಿ ಹೇರಿನಂದ್ರ ನಿಕಲ್ ಭೋಸುಡಿಕೆ ಟಾಪ್ ಕಿಲ್ಲರ್ ತಮ್ಮ. ಟಾಪ್ ಗೇರ್ನ್ಯಾಗ ಡೈರೆಕ್ಟ್ ಗಜಮಾನ ಏನ? ಗೈಸ್, ನಾ ಎಲ್ಲಾರ್ಗೂ ಗಜ್ಮಾ ಮಾಡೋದಕ್ಕ ನನಗ ಇಂಥ ಸಣ್ಣ ಜೋನ್ಯಾಗ ಹಂಟ್ ಹಾಕ್ಯಾರ. ಅವ್ರ ಮಕ್ಕಳಾಗ ಒಂದ್ ಕಿಲೋ ದಂಟ್ ಹಾಕ ನಿನ್ನವ್ನ್ ಸಾಯ್ ಚಿಪ್ಪಾರ್ ಸೋಮನ ಎಂ ಜೆ ಜೋಕರ್. ನಿನ್ನವ್ ನಿನ್ನ ನಸೀಬ್ ಗಾಂಡು ಐತು. ಜೋಕರ್ ಅಂತ ಎದಕ್ಕೆ ಇಟ್ಕೊಂಡಿ? ಮಿಸ್ಟರ್ ಗಾಂಡು ಅಂತ ಇಟ್ಕೋಬೇಕಲ್ಲೋ. ಏನ್ ಮಾಡ್ತೀರಿ? ಇವ್ನು ಅವ್ನು ಡೈನಾಸೋರ್ ಸ್ವಾಮಿ ಮಗ ಅಂತ ಅನ್ರಿ, ಅವನೊಬ್ಬ ಬಡ ಬಾಯ್ ಹಾಕೊಂಬರ್ರಿ. ಎಂತ ಸ್ಪೀಡ್ ಉಂಟಾನು ನಾಲ್ಕು ಸ್ವಯಂ ಬಾ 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 ಬಾರೋ ತಳಗ್ ಬಾರೋ ನಡಿ ನೀನ್. ಅವ್ನು ಡ್ರ್ಯಾಗನ್ನು ಯಾವನ್ನ ಅವನು ಡ್ರ್ಯಾಗನ್ನು ಬೆಂಕಿನ ಬಾಯಲ್ಲಿ ಬಿಡ್ತಾನ ಅಥವಾ ತಿಕ್ಕದಲ್ಲಿ ಬಿಡ್ತಾನ? ಗೈಸ್, ಇಲ್ಲಿ ಮ್ಯಾಗ್ ಬಂದ್ಬಿಟ್ಟ ನಮಗ ಗೆಜ್ಜಿ ಸಪ್ಳಿ ಕೇಳಾಕತ್ತಾವ ನೋಡಿಲ್ಲಿ. ಹಂಗ ಮುಕ್ಳಾಗ ಹೊಂಟಾನ ತುಗೋ. ಮ್ಯಾಗ ಒಬ್ಬ ಅವನ. ಆಹಾ ಮಾಮ, ಬೇಕಾದಂಗ ಗ್ಲೋವಾಲ್ ಹಾಕ್ ನೀ. ಗ್ಲೋವಾಲಿಂದ ಹೊರದು ಹನ್ನೆರಡು ಮಾಡಿ ಒಳಗ್ ಬರ್ತಾನೆ. ನಾನು ಏನ ತಡಿ, ನೀನು ಬ್ಯಾರೆ ಇದ್ರಾಮಲ್ಲ ನಮ್ ಧಾರವಾಡ ಪೇಡ ಟೇಸ್ಟ್ ಮಾಡಿರ್ದಿಲ್ಲ ನೀ. ಈಗ ನೋಡಿಲ್ಲಿ ಬಿಸಿ ಬಿಸಿ ಧಾರವಾಡ ಪೇಡ ಏನ ನಮ್ಮಲ್ಲಿ ಆರಿದ್ದ ಕೊಡ್ತಾರ. ನಾನು ಬಿಸಿ ಬಿಸಿ ತಾಜಾ ತಾಜಾ ಬಿಸಿ ಬಿಸಿ ಮಾಡ್ಕೊಟ್ಟಾನ ಎಂ ಜೆ ಜೋಕರ್ ಸ್ವಾಮಿ ಮಗನ. ಇಲ್ಲಿ ಮ್ಯಾಗ ಒಬ್ಬ ಇದ್ದ. ಅಲ್ಲಲ್ಲ ಬಡ್ಡಿ ಮಗ ಇಲ್ಲೇ ಬಂದು ಯಪ್ಪ ತಡೀಲಿ ತಡಿ. ಯಪ್ಪ ಪಾಪ ಹದಿನೈದು ಇಸ್ಪಾಗ ಹೋಸಿದ್ದು ಬಡ್ಡಿ ಮಗ. ನಾಲ್ಕು ಸೊಳೆ ಮಗನ ಹೊಟ್ಟಿ ಗಣ್ಣ ತಿಂತೇವೆ, ಏನ್ ತಿಂತೀವೋ ನಿನ್ನ ಅವನು. ಇಲ್ಲಿ ನೋಡ್ತಾ ನೋಡ್ತಾ ಹದಿನಾರು ಕಿಲೋಗೆ ಅವ್ರಿ. ಇನ್ನ ನಮ್ಮನ್ ಬಿಟ್ರ ಮೂರ್ ಮಂದಿ ಎಲ್ಲ ಹೋದಾರ. ನೋಡೋಣ ಏನ್ ಅಂತೇಳಿ ಇಷ್ಟಿ ಮಾಕ. ಏ ನನಗೆ ಇದಕ್ ಕಟ್ಟು ಬಿದ್ದಿರೋ ನೀವು ಅಷ್ಟ್ರು ಕೂಡಿ ನಾನು ಹೊಡಿಬೇಕಂತ ಬುಕ್ನ್ಯಾಗ ಬರ್ದೋದು ತಗೊಂಡ್ರ ನಿಮ್ಮವ್ರ ಕಿಸ್ಬಾ ಸ್ವಾಮಿ ಮಗನ. ಅಲ್ಲಿ ನನಗೆ ಚಮಕ್ ಕೊಟ್ಟ ಹಿಡಿ. ನನ್ನ ನನ್ನ ಬಿಟ್ಟ ಅಲ್ಲಿ ನಮ್ಮ ದೋಸ್ತರು ಹೊಡ್ಯಾಕ್ ಬಂದಾನ. ಆ ಒಂಚೂರು ಸಾಯದ್ ಬಿಟ್ರೆ ಬೇರೆ ಕೆಲಸ ಇಲ್ಲ ಅವಂಗ. ಹತ್ತು ಇಪ್ಪತ್ತು ಬರೀ ಸತ್ ನೋಡಪ್ಪ ಒಂದ್ ಮ್ಯಾಚ್ನ್ಯಾಗ. ಇಲ್ಲಿ ಲಾಸ್ಟ್ ಒಬ್ಬ ಎನಿಮಿ ಉಳ್ದನ್ರಿ. ಇವ್ನು ಅವ್ನಿಗೆ ಮನಿ ಮ್ಯಾಗ ಇಳ್ದ. ಇಳಿ ಇಳಿ ಚಮಾನಿ, ಎಷ್ಟಾದ್ರೂ ನನ್ ಕೈಯಾಗ ಸಾಯ್ಬೇಕು ನೀನ. ಇವಂದು ಹೊರದ್ ಹಣ್ಣೆ ಮಾಡ್ಬಿಟ್ರೆ ಬುಯ್ಯ. ಗೈಸ್, ಲೂಟ್ ಮಾಡಿದ್ವಿ ಇಲ್ಲ ಮಾಮ? ಅಲ್ಲ ಅಲ್ಲ, ಲೂಟ್ ಮಾಡ್ಬಿಟ್ಟು ಇಲ್ಲಿ ಹೆಂಗ್ ನಿಂತೀವಿ ಕಿಸ್ಬಾಯ್ ನನ್ನ ಮಗನ. ಯಪ್ಪ, ನನ್ನ ದೋಸ್ತ್ ಫೋನ್ ಹಚ್ಚಿದ್ವು. ನಿನ್ನ ಅವ್ನು ಇಂಥದ್ರಾಗ ಎದಕ್ಕೆ ಫೋನ್ ಹಚ್ತಿರಲ್ಲ ಚಿಪ್ಪ. ಲಾಸ್ಟ್ ಒಬ್ಬ ನಿಮ್ದಾನ ಲಾಸ್ಟ್ ಒಬ್ಬ. ಒಪ್ಪ ಎಂ ಜೆ ಜೋಕರ್ ಸೊಳೆ ಮಗನ ಬಾಯಾಗ ತರ್ಸಿದ್ದು ನೀನು. ಅಂತೂ ಇಂತೂ ಗೈಸ, ಇಲ್ಲಿ ನೋಡ್ಬೋದು ಹದಿನೆಂಟು ಕಿಲ್ ಜೊತೆ ಬೂಯ್ ಆಗೈತಿ. ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಇಲ್ಲ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Love you all, take care, bye. Jai Hind, Jai Karnataka ಮಾತೆ.